ವಾರ್ಡ್ ಸಂಖ್ಯೆ 41ರ ಜಫಾಬಾದ್ ಮುಖ್ಯ ರಸ್ತೆ, ಖಾನಿ ಪ್ರದೇಶ, ಪಟೇಲ್ ಕಾಲೋನಿ, ಅಲ್ ನೂರ್ ಕಾಲೋನಿ ಮತ್ತು ಕಳೆದ 10-15 ವರ್ಷಗಳಿಂದ ಪಕ್ಕಪಕ್ಕದಲ್ಲಿರುವ ಅನೇಕ ಪ್ರದೇಶಗಳು ಕೆಎಂಪಿಸಿಸಿಯಲ್ಲಿ ಸೇರಲಾಗಿಲ್ಲ. 2021-22ರಲ್ಲಿ ಈ ಪ್ರದೇಶದಲ್ಲಿ ಹೊಸ ಯುಜಿಡಿ ಪೈಪ್ಲೈನ್ ಆಗಿ ಈ ಸಮೀಕ್ಷೆಯನ್ನು ಮಾಡಲಾಗಿದೆ ಅಂತ ಹಾಗೂ ಪ್ರಾತಿನಿಧ್ಯದ ಸರ್ವೆ ವರದಿಯನ್ನು ಲಗತ್ತಿಸಿದ್ದು, ಇಂತಹ ಅನೇಕ ಸಾಮಾಜಿಕ ಕಾರ್ಯಕರ್ತರು ಕಾರ್ಪೊರೇಟ್ ಕೆಎಂಸಿಸಿ ಅಥವಾ ಕೆಕೆಆರ್ಡಿಬಿ ನೀಡಿದ ಪುನರಾವರ್ತಿತ ಪ್ರಾತಿನಿಧ್ಯದ ನಂತರವೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಹಾಗೂ ಇನ್ನಿತರ ವಿಷಯದ ಕುರಿತು ಇಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಲಾಗಿದೆ.
ಆ ಏರಿಯಾ ಜಫರಾಬಾದ್ ಕಾಲೋನಿ, ಪಟೇಲ್ ಕಾಲೋನಿ, ಖಮರ್ ಕಾಲೋನಿ, ಬೈಮಾನಿ ಕಾಲೋನಿ, ಲಕ್ಷ್ಮೀನಗರ್, ನರಸಿಂಹನಗರ್, ರೆಹಮಾನ್ ಕಾಲೋನಿ, ಅಲ್ನೂರ್ ಕಾಲೋನಿ, ಕನ್ನಿ ಲೇಔಟ್, ಈ ಏರಿಯಾ ಒಳಗ ಒಂದು UGD line ಇಲ್ಲ ಅಂತ ನಾವು ಅವರಿಗೆ ಇಂಟಿಮೇಷನ್ ಕೊಟ್ಟಿದ್ದ ಮತ್ತು ಅವ್ರಿಗೆ ತೋರಿಸಿದ ನಾವು. ಅವ್ರು ಏನು ಹೇಳಿದರು ಆ ಟೈಮಿಗೆ, ಆಯ್ತಪ್ಪ, ನಾವು ಈ ರೋಡಿಗೆ ನಾವು ಸ್ಟಾಪ್ ಮಾಡಿಸ್ತೀವಿ, ಸ್ಟಾಪ್ ಮಾಡಿಸಿ UGD line ಸಲಾಗಿ ಹೊಸದು ಸರ್ವೆ ಮಾಡಿಸಿ ನಾವು ರೋಡ್ ಆ ಟೈಮಿಗೆ ಚಾಲೂ ಮಾಡ್ತೀವಿ ಅಂತ ಹೇಳಿದರು. ಮತ್ತು ಆಮೇಲೆ ಏನು ಮಾಡ್ಯಾರ ಅವರು, ಕಾಂಟ್ರಾಕ್ಟರ್ದವರು ಕೆಲಸ ಚಾಲೂ ಮಾಡ್ಯಾರ. ಮೊನ್ನೆ ಚಾಲೂ ಮಾಡಿ ಕಂಪ್ಲೀಟ್ ಆಗ್ಲಕ್ ಬಂದದ. ಈಗ ತನ ಸರ್ವೆ ಸಲಾಗ ಯಾರು ಭೀ ಬಂದಿಲ್ಲ. ಇದು 2021-22 ಒಳಗ ಸರ್ವೆ ಆಗಿತ್ತು. ಈ ಎಲ್ಲ ಏರಿಯಾ ಸಲಾಗ UGD ಹೊಸ ಪೈಪ್ಲೈನ್ ಮತ್ತು ಮೇನ್ ಹೋಲ್ ಸಲಾಗ ಸರ್ವೆ ಮಾಡಿದ್ರು ಅವರು. ಕಾರ್ಪೊರೇಷನ್ JE ಮತ್ತು AEE ಕುಂತಿ ಅವ್ರು ಸರ್ವೆ ಮಾಡಿದ್ರು 21-22. ಆ ಕಾಪಿ ಒಳಗೆ ಡೀಟೇಲ್ ಅದ ನೋಡ್ರಿ. ಇದ್ರದ್ದು total estimate 6 crore 56 lakhs rupees estimate copy ಅವ್ರು KKRDBಗೆ ಕೇಳಿದ್ರು ಬಜೆಟ್ ಕೊಡು ಅಂತ. ನಂದು ಪ್ರಶ್ನೆ ಏನದ ಅಂದ್ರೆ, ಈ 2021-22ಗೂ ಸರ್ವೆ ಮಾಡಿ ಅಪ್ರೂವಲ್ ಸಲಾಗ KKRDB ಚೇರ್ಮನ್ಗೆ ಕಳ್ಸಿದ್ರು, ಅದು ಬಂದಿಲ್ಲ. ಮತ್ತು 2024 ಒಳಗ ನೀವು ಏನು ಸರ್ವೆ ಮಾಡಿದ್ರಲ್ಲ, ಸರ್ವೆ ಮಾಡಿ ಹೊಸದ ರೋಡಿಗೆ ನೀವು 2025, sorry, 2025 June 25 ಇದು ಎಸ್ಟಿಮೇಟ್ ಕಾಪಿ ರೆಡಿ ಮಾಡಿ ಬಜೆಟ್ ರಿಲೀಸ್ ಮಾಡಿದ್ರು 1 ಕೋಟಿ for the Zafarabad cross road ಸಲಾಗ. ಇದು 21-22 ಒಳಗೆ ಸರ್ವೆ ಮಾಡಿದ ಅಪ್ರೂವಲ್ ಕೊಟ್ಟಿದ್ರು. ಈಗ ತನ ಯಾಕೆ ಅಪ್ರೂವಲ್ ಆಗಿಲ್ಲ? ಇದು ಯಾಕೆ ಆಗ್ಯದ? ಬೇಸಿಕ್ ಎಮಿನಿಟಿ ಪಬ್ಲಿಕ್ಕಿಗೆ ಇಲ್ಲ. ನೀವು ಸ್ಮಾರ್ಟ್ ಸಿಟಿ ಅಂತ ಹೇಳ್ತೀರಲ್ಲ, ಸ್ಮಾರ್ಟ್ ಸಿಟಿ ಮಾಡ್ಲಾಕ ನೀವು ಇದು CM ಸಾಹೇಬರು ಬಂದು, CM ಸಾಹೇಬರು ಎಷ್ಟು ಕೋಟಿ ಹೇಳಿದ್ರು? 1600 crore rupees allot ಮಾಡ್ತೀನಿ ಸ್ಮಾರ್ಟ್ ಸಿಟಿ ಸಲಾಗಿ ಹೇಳತ್ತೀರ. ಪ್ರಿಯಾಂಕ್ ಸರ್, ಇಲ್ಲಿ ಗುಲ್ಬರ್ಗಾ ಒಳಗ ಇಷ್ಟು ಏರಿಯಾ ಒಳಗ UGD pipeline ಇಲ್ಲ. ಈ ಏರಿಯಾ ಒಳಗ from last 15 to 20 years they are fighting for this. ಅವ್ರು ಫೈಟ್ ಮಾಡ್ಲಾಕ್ತಾರ UGD pipeline ಮತ್ತು ಎಲೆಕ್ಟ್ರಿಸಿಟಿ ಬೋರ್ಡ್, ಎಲೆಕ್ಟ್ರಿಸಿಟಿ ಕನೆಕ್ಷನ್ ಸಲಾಗ. ಎಲೆಕ್ಟ್ರಿಸಿಟಿ ಕನೆಕ್ಷನ್ ಬಂದವ, ಇನ್ನ ಸ್ವಲ್ಪ ಬರೋದದ. ಅಲ್ಲಿ ಖನ್ನಿ ಲೇಔಟ್ ಒಳಗ ಇನ್ನ ಬರೋದದ.
ಯಾರು ಇದ್ಯಾರು ವಾರ್ಡ್ ಮೆಂಬರ್?
ವಾರ್ಡ್ ಮೆಂಬರ್ ಖಾಲಿದನ. ಹಾ, ಅವ್ರದ್ದು ವೈಫ್ ಅದ ಅವ್ರದ್ದು.
ಪೂರ್ತಿ ಹೆಸರು?
ಎಂತ ಹೆಸರು ಅದ ಅವ್ರದ್ದು? ವೈಫಿನ ಹೆಸರು ಅದ.
ಸಾಮಾಜಿಕ ಹೋರಾಟ.
ಇಲ್ಲ ಇಲ್ಲ, ನಾ ಇದ್ದೀನಿ. ಅವ್ರ ಖಾಲಿದ್ ನಾ ಇಲ್ಲ ಇಲ್ಲ, ಕರೆಕ್ಟ್ ಅದ ಸರ್. ನಾನು ಹಸ್ಬೆಂಡಿನ ಹೆಸರು ಹೇಳತ್ತೀನಲ್ಲ, ಮೊಹಮ್ಮದ್ ಖಾಲಿದ್ ಅದ ಅವ್ರದ್ದು. ವೈಫಿಂದ ಖಾಲಿದಾ ಪರ್ವೀನ್ ಅದ, ಸಾರಿ, ಖಾಲಿದಾ ಪರ್ವೀನ್ ಅದ ಅವ್ರದ್ದು, ಖಾಲಿದಾ ಪರ್ವೀನ್.
ಖಾಲಿದಾ ಪರ್ವೀನ್.
ಹಾ, ವಾರ್ಡ್ ಕಾರ್ಪೊರೇಟರ್ ಅವ್ರದ. ಓಕೆ, ನಾವು ಕೇಳೋದು ಪ್ರಶ್ನೆ ಏನಂದ್ರೆ, ಇಷ್ಟು ವರ್ಷ ಆಗ್ಯದ, ಈಗ ತನ ನಾವು ನೀವು ಯಾಕೆ ಬಜೆಟ್ ರಿಲೀಸ್ ಮಾಡಿಲ್ಲ? ಪ್ರಿಯಾಂಕ್ ಸರ್, ನೀವು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇದ್ರಿ ಸರ್. ನಾವು ನಿಮ್ಗೆ ರಿಕ್ವೆಸ್ಟ್ ಮಾಡ್ಲತ್ತೀವಿ. ನಿಮ್ಮಲ್ಲಿ ಯಾರ್ಯಾರು ಬಂದು ಏನೇನು ರಿಕ್ವೆಸ್ಟ್ ಮಾಡೋಣ ನನಗೆ ಗೊತ್ತಿಲ್ಲ. ನಾನು ಇದ್ರ ಸಲುವಾಗಿ ಭಾಳ ಫೈಟ್ ಮಾಡ್ಲತ್ತೀನಿ. ನಾ ಇದು UGD pipeline ಹೊಸಾದ್ ಮಾಡ್ಬೇಕಾ, ಇನ್ನ ಒಂದು 24x7 L&T pipeline ಮಾಡ್ಲತ್ತಾರ. ಆ ಖನಿ ಏರಿಯಾ ಮತ್ತು ಜಫರಾಬಾದ್ ಕ್ರಾಸಿಗೆ ಕಟ್ ಮಾಡಿ ಒಂದ್ ಸೈಡ್ ಲೈನ್ ಕೊಟ್ಟಾರ, ಒಂದ್ ಸೈಡ್ ಲೈನ್ ಕೊಟ್ಟಿಲ್ಲ. 24x7 L&T project, 7,200 crore rupees in budget ಅದ ಅದು.
ಜಫ್ರಾಬಾದ್ ಮತ್ತು
ಜಫರಾಬಾದ್ ಮತ್ತು ಖನಿ ಲೇಔಟ್ ಕೊಟ್ಟಿಲ್ಲ ಸರ್, ಟೋಟಲಿ ಕೊಟ್ಟಿಲ್ಲ ಅವರು.
ಕೊಟ್ಟಿಲ್ಲ.
ನಾನು ಅವ್ರಿಗೆ ಇನ್ನೊಂದ್ಸಲ ಹೋಗಿ ಮೆಮೊರಾಂಡಮ್ ಕೂಡ ಅದ, ಅವ್ರಿಗೆ ಕೊಡ್ತೀನಿ ನಾನು. ಸರ್, ಇದು ಯಾಕೆ ನೆಗ್ಲೆಕ್ಟ್ ಮಾಡ್ಲತ್ತಾರೆ ಈ ಏರಿಯಾಗ? ನನ್ನ ಪ್ರಶ್ನೆ. ಆಲ್ರೆಡಿ ಇದು 2023 and 22 ಒಳಗ ಈ ಏರಿಯಾ ನೀವು ಇನ್ಕ್ಲೂಡ್ ಮಾಡಿದ ಕಾರ್ಪೊರೇಷನ್ ಮ್ಯಾಪ್ ಒಳಗ, ಅಂದ್ರೆ 41 ward number ಒಳಗ ನೀವು ಇನ್ಕ್ಲೂಡ್ ಮಾಡಿದ್ರ ನೀವು. ಮತ್ತೆ ನೀವು ಇಲ್ಲಿ ಯಾಕೆ ಇಲ್ಲಿ ಈ ಏರಿಯಾ ಇನ್ಕ್ಲೂಡ್ ಮಾಡ್ಯಾರ ಇವರು? ಇದು ಹೊಸದ್ ಹೊಸದ್ ಲೇಔಟ್ ಅದ. ಇದು 2012-10 ಒಳಗೆ ಇದು ಲೇಔಟ್ ಮಾಡಿ ಕಂಪ್ಲೀಟ್ ಮಾಡೋ ಮನಿಗೆ ಬಿ ಆಗಾರ ಅಲ್ಲಿ, ಪಬ್ಲಿಕ್ ಬಿ ಇರ್ಲತ್ತಾರ ಅಲ್ಲಿ. ಸರ್, ಇಲ್ಲಿ ಯಾಕೆ ಪ್ರಾಜೆಕ್ಟ್ಸ್ ಬರಲ್ಲ ಆಗ್ಯಾವ ಇಲ್ಲಿ? ಅದು 1 ಕೋಟಿ ನೀವು ರೋಡ್ ಮಾಡಿರ ಸರ್. ಅವ್ರು 1 ಕೋಟಿ ರೂಪಾಯಿಂದ 1 ಕೋಟಿ ಒಳಗ 420 ಮೀಟರ್ ರೋಡ್ ಮಾಡ್ಲತ್ತೀರ ನೀವು. ಓನ್ಲಿ 420 ಮೀಟರ್ ಅಂದ್ರೆ 1333 square feet length ಅದ ಅದು ಸರ್, ನೀವು ಮಾಡ್ಲತ್ತೀರ. ಅದಕ್ಕಿಂತ ಹಿಂದಿನ ಮಾಡೋದದ ನೀವು. ಅದು ಬಜೆಟ್ ಯಾರು ಮಾಡಾರ? ಯಾಕೆ ಅವ್ರು ಟೋಟಲ್ ಪೂರ್ತಿ ರೋಡ್ ಯಾಕೆ ಮಾಡಲಾಗ್ಯಾರ ಅವರು? ನಂದು ಪ್ರಶ್ನೆ ಅದೇ. ಮಾಡಿದಂದ್ರೆ ಪೂರಾ ಕೆಲಸ ಮಾಡಿ ಸರ್. ಪ್ರಿಯಾಂಕ್ ಸರ್, ಇದು ಟೋಟಲಿ ಈ ಏರಿಯಾ ನೀವು ಇನ್ಕ್ಲೂಡ್ ಮಾಡಿದ ಕೆಎಂಪಿಸಿ, ಕಲಬುರಗಿ ಮಹಾನಗರ ಪಾಲಿಕೆ ಕಾರ್ಪೊರೇಷನ್ ಡಿಪಾರ್ಟ್ಮೆಂಟ್ ಒಳಗೆ ನೀವು ಇನ್ಕ್ಲೂಡ್ ಮಾಡಿದ್ರ, ಮ್ಯಾಪ್ ಒಳಗೆ ಇನ್ಕ್ಲೂಡ್ ಮಾಡಿದ್ರ ನೀವು. ಮಾಡಿದ ಆಮೇಲೆ ಬಿ ಯಾಕೆ ಇಲ್ಲಿ ಕೆಲಸ ಬರಲಾಗ್ಯಾವ? ಆ ಖನಿ ಲೇಔಟ್ ಒಳಗ ಪಬ್ಲಿಕ್ ಡೆತ್ ಆಗ್ತದ ಅಲ್ಲಿ. ನೀವು ಒಂದು ರೋಡ್ ಹಾಕಿಲ್ಲ, ಕರೆಂಟ್ ಕಂಬ ಅವ್ರು ಸ್ವಂತ ರೊಕ್ಕ ಲೇಸಿನ ಹಾಕೊಂಡಾರ ಅವ್ರು. ಅದು ಬಿ ನಾವು ನಿಮಗೆ ಆ ಏರಿಯಾಗ ಬರ್ರಿ, ನಾವು ನಿಮಗೆ ಎಲ್ಲ ಪಬ್ಲಿಕ್ ತರ್ಸಿ ತೋರಿಸ್ತೀವಿ ನಿಮಗೆ. ಅಲ್ಲಿ ಫೋಟೋ ಎಲ್ಲ ಡೀಟೇಲ್ಸ್ ಒಳಗೆ ಕೊಟ್ಟಿನಿ, ಪಬ್ಲಿಕ್ ಎಂತ ಪಬ್ಲಿಕ್ ಬಂತಾವ ನಾವು ಮೀಟಿಂಗ್ ಮಾಡಿದ ಆಮೇಲೆ.
Bureau report, SSV news, Kalaburagi.